ನಮಸ್ಕಾರ ಎಲ್ಲರಿಗೂ. ನಾವಿವತ್ತು ನೋಡ್ತಾ ಇದ್ದೀವಿ 2ನೇ ತರಗತಿಯ ಕನ್ನಡ ಭಾಗ 1ರಲ್ಲಿ ಪಾಠ 5 ಹಳ್ಳಿಯ ದಾರಿಯ ಬದಿಯಲ್ಲಿ ಅಂತ ಏನೊಂದು ಪದ್ಯ ಇದೆಯಲ್ಲ, ಅದನ್ನ ನಾವಿವತ್ತು ನೋಡೋಣ. ನೀವಿನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಖಂಡಿತ ಇದೇ ರೀತಿ ಎಲ್ಲ ಪಾಠದ ಪ್ರಶ್ನೋತ್ತರಗಳನ್ನ ಹಾಕುತ್ತೇವೆ. ಪಾಠಪೂರ್ವ ಚಟುವಟಿಕೆ. ಈ ಚಿತ್ರದಲ್ಲಿರುವ ವಸ್ತುಗಳನ್ನು ಗುರುತಿಸಿ ಅವುಗಳ ಹೆಸರನ್ನು ಕೆಳಗೆ ನೀಡಿರುವ ಖಾಲಿ ಸ್ಥಳಗಳಲ್ಲಿ ಬರೆಯಿರಿ. ಇವುಗಳ ಉಪಯೋಗಗಳನ್ನು ಸ್ನೇಹಿತರೊಡನೆ ಚರ್ಚಿಸಿ. ಆಯ್ತಾ? ಸೊ ಒಂದಿಷ್ಟು ಇಲ್ಲಿ ಕೊಟ್ಟಿದ್ದಾರೆ ಇವು ವಸ್ತುಗಳು. ಅದಾದ್ಮೇಲೆ ಇಲ್ಲಿ ಕೆಳಗೆ ನೋಡೋಣ. ಮಾದರಿ ಚೆಂಡು ಅಂತ ಕೊಟ್ಟಿದ್ದಾರೆ ಅವರು. ಅಲ್ಲಿ ಏನೇನು ಸಾಮಾನುಗಳಿವೆ? ಗಡಿಯಾರ ಇದೆ, ಛತ್ರಿ, ಪೆನ್ನು, ಪುಸ್ತಕ, ಲೋಟ, ಬಕೆಟ್, ಕುರ್ಚಿ. ಈ ವಸ್ತುಗಳು ಆ ಒಂದು ವೃತ್ತದಲ್ಲಿ ಇವೆ. ಆಯ್ತಾ? ಸೊ ಇದು ಪದ್ಯ ಇದೆ, ಹಳ್ಳಿಯ ದಾರಿಯ ಬದಿಯಲ್ಲಿ ಪದ್ಯ. ಪದ್ಯ ಒಂದ್ಸಾರಿ ಓದ್ಕೊಂಡು ಹೋಗ್ತೀನಿ. ಹಳ್ಳಿಯ ದಾರಿಯ ಬದಿಯಲ್ಲಿ ಒಂದು ಮಾವಿನ ಮರವಿತ್ತು. ಹಲವು ಕೊಂಬೆಗಳು ಚಾಚಿ ತನ್ನೆಳನ್ನು ಹರಡಿತ್ತು. ಆಯ್ತಾ? ಅದಾದ್ಮೇಲೆ ಹಕ್ಕಿ ಪಕ್ಷಿಗಳು ಗೂಡನ್ನು ಕಟ್ಟಿದೆ, ಮರಿಗಳ ಚಿಲಿಪಿಲಿ ಹಾಡಿತ್ತು, ಎಲೆಗಳ ಜೊತೆಗೆ ಕಾಯ ತೂಗಿ ಬಾಯಲ್ಲಿ ನೀರನ್ನು ತಂದಿತ್ತು. ಆಯ್ತಾ? ಅದಾದ್ಮೇಲೆ ಮಾವಿನ ಮರದಡಿ ಕಮ್ಮಿನ ಪರಿಮಳ ಜನರ ಮನವನ್ನು ಸೆಳೆದಿತ್ತು. ಮರವೊಂದಾದರೂ ಉಪಕಾರ ನೂರು ಹಿರಿಮೆಯ ತೋರಿತ್ತು. ಶುದ್ಧ ಗಾಳಿ ಮಳೆ ನಂದನವೇ ಇಳೆ, ಹೂ ಹಸಿರಿನ ತಾಕತ್ತು, ಹಸಿರಿದ್ದರೆ ಉಸಿರು ನಿಲ್ಲುವುದು ತಿಳಿದುಕೋ ಈ ಹೊತ್ತು. ಯಾರು? ಬಾಗೂರು ಮಾರ್ಕಂಡೇಯ ಬರೆದವರು. ಅದಾದ್ಮೇಲೆ ಇನ್ನ ಕೇಳಿದ ಪದಗಳು, ಇವುಗಳನ್ನು ಗಟ್ಟಿಯಾಗಿ ಓದಿ. ಹಳ್ಳಿ, ದಾರಿ, ಮಾವಿನ ಮರ, ಕೊಂಬೆ, ತನ್ನೆಳಲು, ಪಕ್ಷಿಗಳು, ಚಿಲಿಪಿಲಿ, ಮರಿಗಳು, ಎಲೆಗಳು, ನೀರು, ಪರಿಮಳ, ಜನ, ಉಪಕಾರ, ನೂರು, ಹಿರಿಮೆ, ಶುದ್ಧ ಗಾಳಿ, ಹಸಿರು, ಉಸಿರು, ಹೊತ್ತು. ಅದಾದ್ಮೇಲೆ ಇನ್ನು ಪದಗಳ ಅರ್ಥ ನೋಡೋಣ. ಆ ಪದಗಳ ಅರ್ಥ: ಬದಿ, ಪಕ್ಕ, ತನ್ನೆಳಲು ತಂಪಾದ ನೆರಳು, ಕಮ್ಮಿನ ಸುಗಂಧ, ಪರಿಮಳ ಸುವಾಸನೆ, ಉಸಿರು ಪ್ರಾಣ, ದೇಹದ ಒಳಕ್ಕೆ ತೆಗೆದುಕೊಳ್ಳುವ ಹಾಗೂ ಹೊರಗೆ ಬಿಡುವ ಗಾಳಿ, ಅದನ್ನ ಉಸಿರು ಅಂತಾರೆ. ಇಳೆ ಭೂಮಿ ಅಂತ ಕರಿತೀವಿ. ಇನ್ನು ಅಭ್ಯಾಸವಿದೆ ನೋಡಿ, ಅಭ್ಯಾಸ ಪ್ರಶ್ನೋತ್ತರಗಳನ್ನ ನೋಡೋಣ. ಈ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರ ಹೇಳಿ ಅಂತ ಇದೆ. 1, ಹಳ್ಳಿಯ ದಾರಿಯ ಬದಿಯಲ್ಲಿ ಏನಿತ್ತು? ಹಳ್ಳಿಯ ದಾರಿಯ ಬದಿಯಲ್ಲಿ ಮಾವಿನ ಮರವಿತ್ತು. ಅದೇ ರೀತಿ ಹಕ್ಕಿಗಳು ಗೂಡನ್ನು ಎಲ್ಲಿ ಕಟ್ಟಿದವು? ಹಕ್ಕಿಗಳು ಗೂಡನ್ನು ಮಾವಿನ ಮರದಲ್ಲಿ ಕಟ್ಟಿದವು. 3, ಹಕ್ಕಿಯ ಮರಿಗಳು ಏನೆಂದು ಹಾಡಿದವು? ಹಕ್ಕಿಯ ಮರಿಗಳು ಚಿಲಿಪಿಲಿ ಹಾಡಿದವು.
4, ಜನರ ಮನವನ್ನು ಯಾವುದು ಸೆಳೆದಿತ್ತು? ಮಾವಿನ ಮರದಡಿ ಕಮ್ಮಿನ ಪರಿಮಳ ಜನರ ಮನವನ್ನು ಸೆಳೆದಿತ್ತು. ಅದೇ ರೀತಿ ಖಾಲಿ ಬಿಟ್ಟಿರುವ ಜಾಗಗಳಲ್ಲಿ ಸರಿಯಾದ ಪದ ಬರೆಯಿರಿ. 1, ಹಲವು ಕೊಂಬೆಗಳು ಚಾಚಿ ತನ್ನೆಳಲನ್ನು ಹರಡಿತ್ತು. 2, ಬಾಯಲ್ಲಿ ನೀರನ್ನು ತಂದಿತ್ತು. 3, ಮರವೊಂದಾದರೂ ಉಪಕಾರವು 100. 4, ಶುದ್ಧ ಗಾಳಿ ಮಳೆ ನಂದನವೇ ಇಳೆ. ಆಯ್ತಾ? ಅದಾದ್ಮೇಲೆ ಇನ್ನು ಈ ಕೊಟ್ಟಿರುವ ಪದಗಳಿಗೆ ಪ್ರಾಸಪದ ಹೇಳಿ ಬರೆಯಿರಿ. 1, ಮರವಿತ್ತು ಹರಡಿತ್ತು. 2, ಹಾಡಿತ್ತು ತಂದಿತ್ತು. 3, ಸೆಳೆದಿತ್ತು ತೋರಿತ್ತು. 4, ತಾಕತ್ತು ಹೊತ್ತು. ಆಯ್ತಾ? ಅದೇ ರೀತಿ ಇನ್ನು ಚಟುವಟಿಕೆ ಏನ್ ಹೇಳ್ತಾ ಇದೆ? ಈ ಪದ್ಯವನ್ನು ಗುಂಪಿನಲ್ಲಿ ಹಾಡಿರಿ ಅಂತ ಹೇಳ್ತಾ ಇದೆ. ನಿನಗೆ ಇಷ್ಟವಾದ 4 ಮರದ ಚಿತ್ರಗಳನ್ನು ಇಲ್ಲಿ ಅಂಟಿಸು. ನೀವೇನ್ ಮಾಡ್ಬೇಕು? ಮರದ ಚಿತ್ರಗಳನ್ನ ಇಲ್ಲಿ ಅಂಟಿಸಬೇಕು, 4 ಮರದ ಚಿತ್ರಗಳನ್ನ. ಸಾಮರ್ಥ್ಯ: ಈ ಪದ್ಯದ ಕಲಿಕೆಯೊಂದಿಗೆ ಹಾಡು ಮತ್ತು ಪದ್ಯಗಳನ್ನು ಗುಂಪಿನಲ್ಲಿ ಹಾಗೂ ಒಂಟಿಯಾಗಿ ಹಾಡುವೆ. ಮುಂದಿನ ಪಾಠ ಯಾವುದಿದೆ? ಪಾಠ 6 ಸಂತೆ ಗದ್ಯ ಇದೆ. ಇದನ್ನ ನಾವು ಮುಂದಿನ ವಿಡಿಯೋದಲ್ಲಿ ನೋಡೋಣ. ನೀವಿನ್ನೂ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.
ನಮಸ್ಕಾರ ಎಲ್ಲರಿಗೂ, School Tech Karnataka YouTube ಚಾನಲ್ಗೆ ಸ್ವಾಗತ. ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇದರಲ್ಲಿ ಎಲ್ಲ ತರಗತಿಗಳ ಪ್ರಶ್ನೋತ್ತರಗಳ ವಿಡಿಯೋಗಳನ್ನು ಹಾಕುತ್ತೇವೆ. ಉದಾಹರಣೆಗೆ ಸುವೇಗ, ಸುಮೇರು, ಗಣಿತ, ವಿಜ್ಞಾನ, ಕನ್ನಡ, ರೇನ್ಬೋ, EVS ಪ್ರಶ್ನೋತ್ತರಗಳನ್ನು ಈ ಒಂದು ಚಾನಲ್ನಲ್ಲಿ ಹಾಕುತ್ತೇವೆ. ಆದ್ದರಿಂದ ನೀವೇನು ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಅದೇ ರೀತಿ ವಿಡಿಯೋವನ್ನು ಲೈಕ್ ಮಾಡಿರಿ, ಶೇರ್ ಮಾಡಿರಿ ಹಾಗೂ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಅನ್ನ ಆನ್ ಮಾಡಿಕೊಳ್ಳಿರಿ.